ಮಾಧ್ಯಮದವ್ರಿಗೆ ನಮಸ್ಕಾರ. ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ಮಾಡ್ಬೇಕು ಅಂತೇಳಿ ನಮ್ಮ ಮೊದಲಿಗೆ ಆದಿನಾರಾಯಣ ಮತ್ತು ನೀಲ್ಕಂಠೆ ಅವರು ಸ್ಟಾರ್ಟ್ ಮಾಡಿದ್ದು. ಆದ್ರೆ ಅವರ ಅಕಾಲಿಕ ಮರಣದಿಂದ ಪಾಪ ಅವರು ಇಲ್ಲದೆ ಇದ್ರು ಮೊನ್ನೆ ಫಂಕ್ಷನ್ ಅಲ್ಲಿ. ಆದ್ರೆ ಅವ್ರ ತಮ್ಮ ಅದೇ ಶ್ರಮ ವಹಿಸಿ ಅವರು ಮುಂದಾಳತ್ವದಲ್ಲಿ ಅದ್ರ ಜೊತೆಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಸೇರ್ಕೊಂಡು ಕಾರ್ಯಕ್ರಮವನ್ನ ಇಲ್ಲಿ ನಮ್ಮ ನೆರೆದಿರ್ತಕ್ಕಂಥ ನಮ್ಮೆಲ್ಲ ಗ್ರಾಮ, 4 ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ, ನಾವು ಆ ಮಳೆ ನೋಡ್ಬಿಟ್ಟು ಕಾರ್ಯಕ್ರಮ ನಡೀತಾವೆ ಇಲ್ಲ ಅಂತಿದ್ರು. ಆದ್ರೆ ಬೆಳಗ್ಗೆ 8 ಗಂಟೆ ಅಷ್ಟು 7 ಗಂಟೆಗೆ ರಾಮಲಿಂಗಾರೆಡ್ಡಿ, ಸರ್ವಜ್ಞಗೌಡರು ಎಲ್ಲ ಸೇರಿ ಎಲ್ಲ ಇಲ್ಲಿರೋ ಎಲ್ಲ ಕಾರ್ಯಕರ್ತರು ಎಲ್ಲ ಕಷ್ಟಪಟ್ಟು ಮಾಡಿದ್ರಿಂದ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀತು. ನಮ್ಮ ಮಾಧ್ಯಮದವರು ಒಂದು ಪ್ರಶ್ನೆ ಕೇಳಿದ್ರು, ನಿಮ್ ಪಂಚಾಯತಿಯವರು ಬೇರೆಯವರು ಯಾರನ್ನ ಬಂದಿರ್ತಾರೆ ಅಂತ. ಆದ್ರೆ ಇದು ಆದಿನಾರಾಯಣ ಅವರು ಅವ್ರ ಸ್ವಂತ ಕಷ್ಟದಿಂದ ಕೊಡ್ತಾ ಇದ್ದಾರೆ. ಅವ್ರ ಕಾರ್ಯಕ್ರಮಕ್ಕೆ ಯಾರೋ ಅಕ್ಕಪಕ್ಕದವರು ಒಬ್ರು ಇಬ್ರು ಬಂದ್ರೆ ನಾವು ಅವ್ರನ್ನ ಬೇಡ ಅನ್ನಕ್ಕಾಗಲ್ಲ. ಅದು ಎಲ್ರು ಕೊಡ್ತೀವಿ ಅಂದ್ರೆ ಎಲ್ರು ಆಸೆಗೆ ಬರ್ತಾರೆ. ಆದ್ರೆ ಅದ್ರನ್ನ ತಪ್ಪಾಗಿ ತಿಳ್ಕೊಬೇಡಿ. ಆದ್ರಿಂದ ಅಂತ ಪ್ರಶ್ನೆಗಳನ್ನು ದಯವಿಟ್ಟು ಕೇಳ್ಬೇಡಿ. ಏನೋ ಅವ್ರು ಕೊಡ್ತಾ ಇದಾರೆ ಕಷ್ಟಪಟ್ಟು. ಆದ್ರಿಂದ ಕಾರ್ಯಕ್ರಮನ ಎಲ್ರೂ ಯಶಸ್ವಿಯಾಗಿ ಮಾಡಿದಕ್ಕೆ ಅವ್ರಿಗೆಲ್ರಿಗೂ ನಮಸ್ಕಾರ ಮಾಡ್ತಾ, ನಿಮ್ಗೂ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ. ನಮ್ಮ ಪಂಚಾಯತಿನ 1,500 ಜನ ಬಂದಿದ್ರು. 1,500. ನಾವು ಕರೆಕ್ಟ್ ಆಗಿ ಹೇಳ್ತೀವಿ ಎಷ್ಟು ಜನ ಬಂದಿದ್ರು.